ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ನಮ್ರತಾ. ನಾನು ಸುಮಾರು 30ರ ಹರೆಯದ ಯುವತಿಯಾಗಿದ್ದೆ. ಆದರೆ ಚಿಕ್ಕ ವಯಸ್ಸಿನಲ್ಲೇ ನಾನು ವಿಧವೆಯಾದೆ. ನಾನು ಮತ್ತು ನನ್ನ ಅತ್ತೆ ಮಾತ್ರ ಒಟ್ಟಿಗೆ ವಾಸಿಸುತ್ತಿದ್ದೆವು. ನನ್ನ ಅತ್ತೆಗೆ ಮನೆಗೆ ಯಾರಾದರೂ ಬರುವುದು ಇಷ್ಟವಿರಲಿಲ್ಲ. ನಾನು ಕೂಡ ಯಾವುದೇ ಪರಪುರುಷರ ಜೊತೆ ಅಥವಾ ನೆರೆಹೊರೆಯವರ ಜೊತೆ ಮಾತನಾಡುವುದನ್ನು ನನ್ನ ಅತ್ತೆ ಇಷ್ಟಪಡುತ್ತಿರಲಿಲ್ಲ. ನನಗೆ ಒಬ್ಬ ಚಿಕ್ಕ ಮಗಳಿದ್ದಳು ಮತ್ತು ನನ್ನ ಅತ್ತೆ, ನಾವು ಅಷ್ಟೇ ನಮ್ಮ ಕುಟುಂಬ. ಆದರೆ ಒಂದು ದಿನ ನನ್ನ ಅತ್ತೆಯ ಸಂಬಂಧಿಕರೊಬ್ಬರು ಮನೆಗೆ ಬಂದಿದ್ದರು. ರಾತ್ರಿ ಅವರು ನಮ್ಮ ಮನೆಯಲ್ಲಿ ತಂಗಿದ್ದರು. ಆದರೆ ಮಧ್ಯರಾತ್ರಿ ಅವರು ನನ್ನ ಕೋಣೆಗೆ ಬಂದರು ಮತ್ತು ಅವರು ಮುಂದೆ ಹೇಳಲು ಸಾಧ್ಯವಿಲ್ಲ. ಆದರೆ ಇದ್ದಕ್ಕಿದ್ದಂತೆ ನನಗೆ ಬಾಗಿಲಲ್ಲಿ ಯಾರೋ ನೆರಳು ಕಂಡಿತು. ನಮ್ಮ ಮನೆಯಲ್ಲಿ ಇದು ನಡೆಯುತ್ತಿರುವಾಗ ನನ್ನ ಅತ್ತೆ ಬಾಗಿಲಲ್ಲಿ ನಿಂತು ಏನು ಮಾಡುತ್ತಿದ್ದರು ಎಂದು ನನಗೆ ತಿಳಿಯಲಿಲ್ಲ. ಆ ರಾತ್ರಿ ಆ ಸಂಬಂಧಿಕರು ನನ್ನ ಜೊತೆ ಏನು ಮಾಡಿದರು ಎಂಬುದನ್ನು ನಾನು ನಿಮಗೆ ಹೇಳುತ್ತೇನೆ. ಹಾಗಾದರೆ ಕಥೆಯನ್ನು ಪ್ರಾರಂಭಿಸೋಣ. ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ನಮ್ರತಾ. ನಾನು ತುಂಬಾ ಸುಂದರವಾಗಿ ಕಾಣುತ್ತಿದ್ದೆ. ನಮ್ಮ ಸಂಬಂಧಿಕರೊಬ್ಬರ ಜೊತೆ ನನಗೆ ಮದುವೆಯಾಯಿತು. ಮದುವೆಯಾಗಿ 5-6 ವರ್ಷಗಳಾಗಿತ್ತು. ನಾನು ಹಳ್ಳಿಯವಳಾಗಿದ್ದೆ ಮತ್ತು ನನ್ನನ್ನು ಹಳ್ಳಿಗೆ ಕೊಟ್ಟಿದ್ದರು. ನನ್ನ ಗಂಡ ಮೊದಲಿನಿಂದಲೂ ಕುಡಿಯುತ್ತಿದ್ದನು. ನನ್ನ ಮನೆಯವರ ಪರಿಸ್ಥಿತಿ ತುಂಬಾ ಬಡತನದಲ್ಲಿತ್ತು. ಅದರಲ್ಲಿಯೇ ನನ್ನ ತಂದೆ ನನ್ನ ಚಿಕ್ಕಮ್ಮನ ಮನೆಗೆ ನನ್ನನ್ನು ಕೊಟ್ಟರು. ನನ್ನ ತಂದೆ ನನ್ನ ಚಿಕ್ಕಮ್ಮನಿಗೆ ಒಂದು ಮಾತು ಕೊಟ್ಟಿದ್ದರು, ಅದನ್ನು ಅವರು ಪೂರೈಸಿದರು. ನನಗೆ ನಾದಿನೇ ಇರಲಿಲ್ಲ. ನನ್ನ ಗಂಡ ಒಬ್ಬನೇ ಮಗ. ಊರಿನಲ್ಲಿ ಜಮೀನು ಇತ್ತು. ನನ್ನ ಮದುವೆ ಸರಳವಾಗಿ ನಡೆಯಿತು. ಆದರೆ ನನ್ನ ತಂದೆ ನನ್ನ ಮದುವೆಯಲ್ಲಿ ಏನನ್ನು ಕಡಿಮೆ ಮಾಡಲಿಲ್ಲ. ನನಗೆ ಆ ದಿನ ಚೆನ್ನಾಗಿ ನೆನಪಿದೆ. ನಾನು ಮತ್ತು ಅತ್ತೆ ಮಧ್ಯಾಹ್ನ ಮನೆಗೆ ಬಂದೆವು. ಯಾರೋ ಬಾಗಿಲಿಗೆ ಬಂದಿದ್ದರು. ನಾನು ನನ್ನ ಕೋಣೆಯಲ್ಲಿ ಮಲಗಿಗಿದ್ದೆ. ಮಧ್ಯಾಹ್ನದ ಸಮಯವಾಗಿತ್ತು ಮತ್ತು ನನಗೆ ತುಂಬಾ ಬೇಸರವಾಗುತ್ತಿತ್ತು. ನಾನು ಮತ್ತು ನನ್ನ ಅತ್ತೆ ಇಡೀ ದಿನ ಕೆಲಸಕ್ಕೆ ಹೋಗುತ್ತಿದ್ದೆವು. ಬೆಳಿಗ್ಗೆಯಿಂದ ಮನೆಯಲ್ಲಿ ಏನಾದರೊಂದು ಇದ್ದೇ ಇರುತ್ತಿತ್ತು. ನನ್ನ ಅತ್ತೆಗೆ ಸುಮ್ಮನೆ ಕೂರಲು ಆಗುತ್ತಿರಲಿಲ್ಲ. ಏನಾದರೊಂದು ಕೆಲಸ ಮಾಡುತ್ತಲೇ ಇರುತ್ತಿದ್ದರು. ನಾನು ನನ್ನ ಅತ್ತೆಗೆ ಸ್ವಲ್ಪ ಸಹಾಯ ಮಾಡುತ್ತಿದ್ದೆ. ಗೋಧಿಯ ತೆನೆಗಳನ್ನು ಒಕ್ಕಣೆ ಮಾಡಿದ್ದೆವು ಮತ್ತು ಉಳಿದ ಗೋಧಿಯನ್ನು ಯಂತ್ರದಲ್ಲಿ ಹಾಕಿದ್ದೆವು. ಅದನ್ನು ಒಣಗಲು ಹಾಕಲಾಗಿತ್ತು. ನನಗೆ ಬೇಸರ ಬಂದ ಕಾರಣ ನಾನು ಮಧ್ಯಾಹ್ನ ಮಲಗುತ್ತಿದ್ದೆ. ನಮ್ಮ ಅತ್ತೆಯ ಬಳಿ ಹಣದ ಕೊರತೆ ಇರಲಿಲ್ಲ. ನನ್ನ ಮಾವ ಒಳ್ಳೆಯ ಕೆಲಸದಲ್ಲಿದ್ದರೂ ಈಗ ಮಾವ ಇಲ್ಲದಿದ್ದರೂ ಅವರ ಪಿಂಚಣಿ ಹಣ ನನ್ನ ಅತ್ತೆಗೆ ಸಿಗುತ್ತಿತ್ತು. ಅದರಲ್ಲಿ ತಿಂಗಳು ಪೂರ್ತಿ ಮನೆಯ ಖರ್ಚು ನಡೆಯುತ್ತಿತ್ತು. ಇಲ್ಲದಿದ್ದರೆ ಹೊಲದಲ್ಲಿ ಸ್ವಲ್ಪ ಸಿಗುತ್ತಿತ್ತು. ಹೊಲದ ಕೆಲಸ ಬಂದರೂ ನನ್ನ ಅತ್ತೆ ತಾವಾಗಿಯೇ ಹೋಗುತ್ತಿದ್ದರು. ನನ್ನನ್ನು ಯಾರೊಂದಿಗೂ ಮಾತನಾಡಲು ಬಿಡುತ್ತಿರಲಿಲ್ಲ. ಊರಿನಿಂದ ಏನನ್ನಾದರೂ ತರಬೇಕೆಂದಿದ್ದರೂ ನನ್ನ ಅತ್ತೆ ತಾವೇ ಹೋಗುತ್ತಿದ್ದರು. ತವರು ಮನೆಗೂ ನನ್ನನ್ನು ಹೆಚ್ಚಾಗಿ ಹೋಗಲು ಬಿಡುತ್ತಿರಲಿಲ್ಲ. ಒಂದು ದಿನ ನನಗೆ ಚೆನ್ನಾಗಿ ನೆನಪಿದೆ, ಅವರ ಹತ್ತಿರದ ಸಂಬಂಧಿಕರೊಬ್ಬರು ಮನೆಗೆ ಬಂದಿದ್ದರು. ಅವರ ಧ್ವನಿ ಕೇಳಿ ನಾನು ಮಲಗಿದ್ದವಳು ಬಾಗಿಲಿಗೆ ಬಂದೆ. ಆಗ ನನ್ನ ಅತ್ತೆ, ನಮ್ರತ, ಒಂದು ಲೋಟ ನೀರು ತೆಗೆದುಕೊಂಡು ಬಾ ಎಂದರು. ನಾನು ಲೋಟದಲ್ಲಿ ನೀರು ತಂದು ಕೊಟ್ಟೆ. ಅವನು ನನ್ನನ್ನೇ ನೋಡುತ್ತಾ ಬಾಗಿಲಲ್ಲಿ ನಿಂತಿದ್ದ. ನನ್ನ ಅತ್ತೆ ಅಲ್ಲಿಯೇ ಬಾಗಿಲಲ್ಲಿ ಅರ್ಧ ಕುಳಿತಿದ್ದರು. ಏನೋ ನವೀನ್, ತುಂಬಾ ದಿನಗಳ ನಂತರ ಬಂದೆ ಎಂದರು. ಆಗ ಅವನು ನಿನ್ನ ಬಳಿ ಬಂದು ತುಂಬಾ ದಿನವಾಗಿತ್ತು, ಅದಕ್ಕೆ ಸ್ವಲ್ಪ ಭೇಟಿಯಾಗೋಣ ಎಂದು ಬಂದೆ ಎಂದ. ಆಗ ಅವನು ನನ್ನ ಅತ್ತೆಯ ಅಕ್ಕನ ಮಗ ಎಂದು ನನಗೆ ತಿಳಿಯಿತು. ನಾನು ಅವನನ್ನು ನೋಡಿದೆ ಮತ್ತು ಒಳಗೆ ಹೋದೆ. ನನ್ನ ಅತ್ತೆ ಏನನ್ನು ಹೇಳುವ ಮುನ್ನವೇ ನಾನು ಅವನಿಗೆ ಚಹಾ ಮಾಡಲು ಹೋದೆ. ಆದರೆ ಅವನ ಕಣ್ಣು ನನ್ನ ಮೇಲೆಯೇ ಇತ್ತು. ನಾನು ಒಳಗೆ ಬಂದೆ. ಇವನನ್ನು ನಾನು ಒಂದು ದಿನ ಹೀಗೆ ಮನೆಗೆ ಬಂದಾಗ ನೋಡಿದ್ದೆ. ಆದರೆ ಅವನ ಸ್ವಭಾವ ತುಂಬಾ ಮಾತುಗಾರ ಮತ್ತು ಅಷ್ಟೇ ಅಲ್ಲದೆ ಅವನ ಮನಸ್ಸು ಹೇಗಿದೆ ಎಂದು ನನಗೆ ಮೊದಲಿನಿಂದಲೂ ತಿಳಿದಿತ್ತು. ನಾನು ಚಹಾ ತಂದು ಕೊಟ್ಟೆ. ಮಧ್ಯಾಹ್ನದ ಸಮಯವಾಗಿದ್ದರೂ ಚಹಾ ಮಾಡಿದೆ. ನನ್ನ ಅತ್ತೆ ಅವನಿಗೆ ಜ್ಯೂಸ್ ಏನಾದರೂ ಮಾಡಿಕೊಡು ಎಂದರು. ನಾನು ಮೊದಲ ಬಾರಿಗೆ ನನ್ನ ಬುದ್ಧಿ ಉಪಯೋಗಿಸಿದೆ. ಆದರೆ ಅದರಿಂದ ಏನೂ ಪ್ರಯೋಜನವಾಗಲಿಲ್ಲ. ಅತ್ತೆಯ ಮಾತು ಕೇಳಿ ಊಟ ಮಾಡಿ ಆಮೇಲೆ ಚಹಾ ನೀರು ಕೊಟ್ಟೆ. ಅವನು ಮನೆಗೆ ಬಂದ. ನಾನು ನನ್ನ ಕೋಣೆಯಲ್ಲಿದ್ದೆ. ಆಗ ನನ್ನ ಅತ್ತೆ, ನೀನು ಊರಿಗೆ ಬರುವುದೇ ಇಲ್ಲ, ಈಗ ಹೇಗೆ ಬರಲು ಮನಸ್ಸಾಯಿತು ಅಂದರೂ. ಅವನು ನಗರದಲ್ಲಿ ಕೆಲಸ ಮಾಡುತ್ತಿದ್ದ, ಆದರೆ ಊರಿಗೆ ಬಂದಿದ್ದಾನೆ ಅಂದರೆ ನಮ್ಮ ಮನೆಯಲ್ಲೇ ಇರುತ್ತಾನೆ ಎಂದು ನನಗೆ ಅರ್ಥವಾಯಿತು. ಊರಲ್ಲಿ ಅವರ ಮನೆ ಇತ್ತು, ಆದರೆ ಅವರು ಆ ಮನೆಯಲ್ಲಿ ಎಂದಿಗೂ ಇರಲಿಲ್ಲ. ಅಂದು ಸಂಜೆ ಊಟದ ತಯಾರಿಯನ್ನ ಚೆನ್ನಾಗಿ ಮಾಡಿದ್ದೆ. ನನ್ನ ಅತ್ತೆ ಸಂಜೆ ಹಾಲು ಕರೆಯಲು ಹೋಗುತ್ತಿದ್ದರು. ಅವರ ಹಸು ಇತ್ತು. ಅವರು ಹಾಲು ಕರೆಯಲು ಹೊರಗೆ ಹೋದರು. ಅವನು ಒಳಗೆ ಇದ್ದನು. ನಾನು ಅಡುಗೆ ಮನೆಯಲ್ಲಿ ಅಡುಗೆ ಮಾಡುತ್ತಿದ್ದೆ. ಆಗ ಅವನು ಬಂದು, ಏನು ಅತ್ತಿಗೆ ಮಾತಾಡೋದಿಲ್ವಾ ಅಂದ. ನಾನು ಮಾತನಾಡಿ ಎಂದೆ. ಅವನು ಈಗ ನಮ್ಮ ಕಡೆ ಗಮನ ಹರಿಸುವುದೇ ಇಲ್ಲ ಅಂದ. ನಾನು, ನೀವು ಈಗ ತಾನೇ ಬಂದಿದ್ದೀರಿ, ಅದಾಗಲೇ ಮಾತಾಡುತ್ತಿದ್ದೀರಾ ಅಂದೆ. ಆಗ ಅವನು ತುಂಬಾ ದಿನಗಳಿಂದ ನಿಮ್ಮೊಂದಿಗೆ ಮಾತನಾಡಬೇಕು ಅಂತ ಅನಿಸ್ತಿತ್ತು ಅಂದ. ನಾನು ಮಾತನಾಡಿ ಅಂದೆ. ಆಗ ಅವನು ನಮ್ಮ ಅಣ್ಣ ಇದ್ದಿದ್ದರೆ ನಿಮಗೆ ಏನೂ ಕಡಿಮೆ ಆಗಲು ಬಿಡುತ್ತಿರಲಿಲ್ಲ. ಆದರೆ ನೀವು ನೋಡಲು ತುಂಬಾ ಹೆಂಗಾಗಿ ಕಾಣ್ತೀರಾ, ತುಂಬಾ ಸುಂದರವಾಗಿದ್ದೀರಾ, ಆದರೂ ಹೇಗೆ ಒಂಟಿಯಾಗಿರುತ್ತೀರಾ? ನಿಮ್ಮ ಸೇವೆ ಮಾಡಲು ನಮಗೂ ಒಂದು ಅವಕಾಶ ಕೊಡಿ ಅಂದ. ಅವಳಿಗೆ ಏನು ಅರ್ಥವಾಗುವುದಿಲ್ಲ, ಆದರೆ ನಿನ್ನನ್ನ ಹೀಗೆ ಬೇಸರದಲ್ಲಿ ತಾರಾಮಾರಿಯಾಗಿ ಇರೋದು ನೋಡೋಕೆ ನನಗಾಗಲ್ಲ ಅಂದ. ನಾನು ನೀವು ಹೋಗಿ ಕುಳಿತುಕೊಳ್ಳಿ, ನಾನು ಊಟ ಬಡಿಸುತ್ತೇನೆ ಅಂದೆ. ಆಗ ಅವನು ಬೇಸರ ಮಾಡಿಕೊಂಡ. ತುಂಬಾ ಹೊತ್ತು ನನ್ನೊಂದಿಗೆ ಮಾತನಾಡಲಿಲ್ಲ. ನನ್ನ ಅತ್ತೆ ಏನಾಯ್ತು ನಮ್ರತಾ, ಅವನ ಜೊತೆ ಮಾತನಾಡುತ್ತಿಲ್ಲ ಅಂದರು. ಆಗ ನಾನು ಅಡುಗೆ ಮಾಡುತ್ತಿದ್ದೆ ಎಂದೆ. ಆ ಸಮಯದಲ್ಲಿ ಅವರು ನನಗೆ ಬಿಡಿ ಬಿಡಿ, ಅವರಿಗೆ ಮಾತನಾಡಲು ಇಷ್ಟ ಇಲ್ಲ ಅಂದ್ರೆ ಬೇಡ ಎಂದರು. ಆಗ ನಾನು ಅಯ್ಯೋ ಹಾಗೇನಿಲ್ಲ, ನಾನು ಅಡುಗೆ ಕೆಲಸದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದರಿಂದ ತಡವಾಯಿತು ಅಷ್ಟೇ ಎಂದೆ. ನಾವು ಬಹಳ ಹೊತ್ತು ಮನೆಯಲ್ಲೇ ಇದ್ದೆವು. ನನ್ನ ಅತ್ತೆಯವರು ನಂತರ ನನ್ನ ಗಂಡನ ತಮ್ಮನ ಜೊತೆ ಹೊರಗೆ ಕುಳಿತು ಮಾತನಾಡುತ್ತಿದ್ದರು. ನನಗೆ ಮಾತ್ರ ಈಗ ನಿದ್ದೆ ಬರುತ್ತಿತ್ತು. ನಾನು ನನ್ನ ಕೋಣೆಗೆ ಬಂದೆ ಮತ್ತು ಗಾಢವಾಗಿ ನಿದ್ರೆಗೆ ಜಾರಿದೆ. ನನ್ನ ಅತ್ತೆಯವರು ಕುಳಿತಲ್ಲಿಯೇ ನಿದ್ರೆಗೆ ಜಾರಿದರು. ಅವರು ಸಾಮಾನ್ಯವಾಗಿ ಜಾನುವಾರುಗಳಿಗಾಗಿ ಮನೆಯ ಹೊರಗೆ ಮಲಗುತ್ತಿದ್ದರು. ಅಂಗಳದಲ್ಲಿ ನೆರೆಹೊರೆಯವರ ಕಾಟ ಇದ್ದೇ ಇತ್ತು. ಆದರೂ ನನ್ನ ಅತ್ತೆಯವರು ಅಂದು ಅವರನ್ನು ಹಾಲಿನಲ್ಲಿ ಮಲಗಲು ಹೇಳಿದರು. ಹಾಲಿನಲ್ಲಿ ಅವರಿಗೆ ಹಾಸಿಗೆ ಹಾಕಲಾಗಿತ್ತು. ರಾತ್ರಿ ನನ್ನ ಅತ್ತೆಯವರು ನನಗೆ ಒಳಗಿನ ಬಾಗಿಲನ್ನು ಹಾಕಿಕೋ ತಂಗಿ, ಇವರ ಮನಸ್ಸಿನಲ್ಲಿ ಏನಿದೆಯೋ ಹೇಳಲು ಸಾಧ್ಯವಿಲ್ಲ ಎಂದರು. ನನ್ನ ಅತ್ತೆಯವರೇ ಸ್ವತಃ ಹೀಗೆ ಹೇಳಿದ್ದರಿಂದ ನನಗೆ ಆಶ್ಚರ್ಯವಾಯಿತು. ನನ್ನ ಅತ್ತೆಯವರಿಗೆ ನನ್ನ ಮೇಲೆ ಇನ್ನೂ ಕಾಳಜಿ ಇತ್ತು. ನನ್ನ ಅತ್ತೆಯವರು ಹೊರಗೆ ಮಲಗಲು ಹೋದರು. ನಾನು ಮಾತ್ರ ನನ್ನ ಕೋಣೆಯಲ್ಲಿ ಒಬ್ಬಂಟಿಯಾಗಿದ್ದೆ ಮತ್ತು ಹಾಲಿನಲ್ಲಿ ನವೀನ್ ಇದ್ದರು. ರಾತ್ರಿ ನಾನು ಬಾಗಿಲು ಹಾಕಲಿಲ್ಲ. ನನಗೂ ನಿದ್ದೆ ಬರುತ್ತಿರಲಿಲ್ಲ ಮತ್ತು ಮತ್ತೆ ಮತ್ತೆ ಅವರ ನೆನಪೇ ಬರುತ್ತಿತ್ತು. ನೋಡಲು ಗಟ್ಟಿಮುಟ್ಟಾಗಿದ್ದರು. ಅವರ ಮುಂದೆ ಒಳ್ಳೆಯ ಯುವಕರು ಸಹ ಮಂಕಾಗುವಂತಹ ಆಕರ್ಷಕ ವ್ಯಕ್ತಿತ್ವ ಅವರದ್ದು. ಅದು ಅಲ್ಲದೆ ಅವರು ನಗರದಲ್ಲಿ ವಾಸಿಸುತ್ತಿದ್ದರಿಂದ ಬೆಳ್ಳಗಿನ ಮೈಬಣ್ಣ ಮತ್ತು ಅವರ ಮಾತನಾಡುವ ವಿಧಾನವು ವಿಭಿನ್ನವಾಗಿತ್ತು. ನನಗೆ ತಡೆಯಲಾಗಲಿಲ್ಲ. ಕೊನೆಗೆ ಬಾಗಿಲಿನ ಚಿಲಕ ತೆಗೆದೆ ಮತ್ತು ಉದ್ದೇಶಪೂರ್ವಕವಾಗಿ ನನ್ನ ಬಾಗಿಲನ್ನು ಸ್ವಲ್ಪ ತೆರೆದಿಟ್ಟೆ. ನಾನು ಆ ಕಡೆ ಈ ಕಡೆ ಹೊರಳಾಡುತ್ತಿದ್ದೆ. ಆ ಸಮಯದಲ್ಲಿ ಅವರು ಗಾಢ ನಿದ್ರೆಯಲ್ಲಿದ್ದರು. ನನಗೆ ತಡೆಯಲಾಗುತ್ತಿರಲಿಲ್ಲ. ಸ್ವತಃ ಅವರ ಬಳಿ ಹೋಗಿ ನನ್ನ ಮನಸ್ಸನ್ನು ಶಾಂತಗೊಳಿಸಬೇಕು ಎನಿಸುತ್ತಿತ್ತು. ಇಷ್ಟು ದಿನ ನನಗೆ ಯಾರ ಸ್ಪರ್ಶವೂ ಇರಲಿಲ್ಲ. ಮನಸ್ಸಿದ್ದರು ನಾನು ಏನನ್ನೂ ಮಾಡಲು ಸಾಧ್ಯವಾಗಲಿಲ್ಲ. ಅದರಿಂದ ನನ್ನ ಸ್ಥಿತಿ ತುಂಬಾ ಕೆಟ್ಟದಾಗಿತ್ತು. ಆದರೆ ಇದ್ದಕ್ಕಿದ್ದಂತೆ ಅವರಿಗೆ ಎಚ್ಚರವಾಯಿತು ಮತ್ತು ಅವರು ನೇರವಾಗಿ ನನ್ನ ಕೋಣೆಯ ಕಡೆ ನೋಡಿದರು. ನಾನು ಅವರನ್ನೇ ಕಾಯುತ್ತಿದ್ದೆ. ಮಲಗಿದ್ದರು. ನನ್ನ ಮುಖ ಅವರ ಕಡೆಗೆ ಇತ್ತು. ನಾನು ಅವರನ್ನು ನೋಡಿದೆ. ಅವರು ನೋಡಿದ ತಕ್ಷಣ ನನ್ನ ಹೃದಯ ಬಡಿದುಕೊಳ್ಳಲು ಪ್ರಾರಂಭಿಸಿತು. ನಾನು ಮಲಗಿದಂತೆ ನಟಿಸಿದೆ, ಆದರೆ ನಿಧಾನವಾಗಿ ಕಣ್ಣು ತೆರೆದು ಅವರ ಕಡೆ ನೋಡುತ್ತಿದ್ದೆ. ಅವರು ಸಹ ನಾನು ನೋಡುತ್ತಿದ್ದೇನೆ ಎಂದು ತಿಳಿದುಕೊಂಡರು. ಅವರು ಒಂದು ಕ್ಷಣವೂ ಯೋಚಿಸದೆ ನೇರವಾಗಿ ನನ್ನ ಕೋಣೆಗೆ ಬಂದರು. ಅತ್ತಿಗೆ ಏನಾಯಿತು, ಏನಾದರೂ ಬೇಕಿತ್ತಾ ಎಂದು ಅವರು ನನ್ನನ್ನು ಕೇಳಿದರು. ನನಗೆ ಮಾತನಾಡಲು ಅವಕಾಶವು ಸಿಗುತ್ತಿರಲಿಲ್ಲ, ಅಷ್ಟೊಂದು ಭಾರವಾಗಿತ್ತು ನನ್ನ ಮಾತು. ನಾನು ಏನಿಲ್ಲ ಎಂದೆ. ಏಕೆ ನಿಮಗೆ ಹಾಗೆ ಅನಿಸಿತು? ಅವರು ಹೇಳಿದರು. ನಾನು ಬಹಳ ಹೊತ್ತಿನಿಂದ ನಿಮ್ಮನ್ನು ಗಮನಿಸುತ್ತಿದ್ದೇನೆ. ನಿಮ್ಮ ಮನಸ್ಸು ಚಂಚಲವಾಗಿದೆ. ನಿಮ್ಮ ಕಂಗೆಟ್ಟ ಮನಸ್ಸನ್ನು ನಾನು ಗುರುತಿಸಿದ್ದೇನೆ. ಆಗ ನಾನು ನಾಚಿಕೊಂಡೆ. ಅತ್ತೆ ಹೊರಗಡೆ ಇದ್ದಾರೆ, ಅವರಿಗೆ ಗೊತ್ತಾದರೆ ಎಂದು ಕೇಳಿದೆ. ಅದಕ್ಕೆ ಅವರು, ಅವರಿಗೆ ಏನು ಗೊತ್ತಾಗುತ್ತೆ, ಹೊರಗಡೆ ಅವರು ಗಾಢವಾಗಿ ನಿದ್ರಿಸುತ್ತಿದ್ದಾರೆ, ನಮ್ಮನ್ನು ಬಿಟ್ಟರೆ ಇಡೀ ಊರಲ್ಲಿ ಯಾರೂ ಎಚ್ಚರಿರುವುದಿಲ್ಲ ಎಂದರು. ನಾನು ಹಾಗೇನಾದರೂ ಇದ್ದರೆ ಒಳ್ಳೆಯದೇ ಅಂದೆ. ಅವರು ನನ್ನ ಪಕ್ಕದಲ್ಲಿ ಬಂದು ಕುಳಿತರು. ನನ್ನ ಹತ್ತಿರ ಬಂದರು. ನಮ್ರತ ಅತ್ತಿಗೆ, ಮೊದಲಿಂದಲೂ ನಿಮ್ಮನ್ನು ನೋಡಿದರೆ ನನ್ನ ಮನಸ್ಸು ತುಂಬಿ ಬರುತ್ತದೆ. ನಿಮ್ಮ ಮುಗ್ಧ ಮುಖವನ್ನು ನೋಡಲಾಗುತ್ತಿರಲಿಲ್ಲ. ನಿಮಗೆ ಮನೆಯಲ್ಲಿ ಏನು ಕೊರತೆ ಇದೆ ಅಂತ ಗೊತ್ತಿಲ್ಲ, ಆದರೆ ನೀವು ಹೊರಗೆ ಹೋಗದಿದ್ದರೂ ಎದುರಿಗಿರುವ ವ್ಯಕ್ತಿಯ ಮನಸ್ಸಿನಲ್ಲಿ ಏನಿದೆ ಅಂತ ನನಗೆ ತಕ್ಷಣ ಗೊತ್ತಾಗುತ್ತದೆ. ಅವರು ನನ್ನ ಪಕ್ಕದಲ್ಲಿ ಕುಳಿತರು. ನಾನು ನಿಧಾನವಾಗಿ ಅವರ ಹತ್ತಿರ ಹೋದೆ. ಅವರ ಮೀಸೆಗಳು ನನಗೆ ಚುಚ್ಚುತ್ತಿದ್ದವು. ಅವರ ಮೀಸೆಗಳು ಗಟ್ಟಿಯಾಗಿದ್ದವು. ನಾನು ಅವರನ್ನು ಗಟ್ಟಿಯಾಗಿ ತಬ್ಬಿಕೊಂಡು, ನಿಮಗೆ ಏನು ಹೇಳಲಿ, ನನ್ನ ಮನಸ್ಸು ಕೇಳುತ್ತಿಲ್ಲ. ಪ್ರತಿದಿನ ನನಗೆ ಆಸೆ ಆಗುತ್ತಿತ್ತು, ಆದರೆ ಇಷ್ಟು ದಿನ ನಾನು ಹೇಗೆ ತಡೆದುಕೊಂಡೆ ಎಂದು ನನಗೆ ಮಾತ್ರ ಗೊತ್ತು ಎಂದು ಹೇಳಿದೆ. ಇದ್ದಕ್ಕಿದ್ದಂತೆ ನನ್ನ ಗಮನ ನನ್ನ ಬಾಗಿಲ ಕಡೆ ಹೋಯಿತು. ಯಾರೋ ನೆರಳು ಕಾಣಿಸುತ್ತಿತ್ತು. ಯಾರೋ ನಿಂತಿದ್ದರು. ನಾನು ಅದನ್ನು ನೋಡಿ ಬೆಚ್ಚಿಬಿದ್ದೆ. ಆದರೆ ನಾನು ಸರಿಯಾಗಿ ನೋಡಿದಾಗ ಅದು ನನ್ನ ಅತ್ತೆಯವರು ಎಂದು ಗೊತ್ತಾಯಿತು. ಬಹುಶಃ ಅವರು ನನ್ನ ಕಷ್ಟವನ್ನು ಅರ್ಥ ಮಾಡಿಕೊಂಡರು. ಗಂಡ ಹತ್ತಿರ ಇಲ್ಲದ ಕಾರಣ ನನ್ನ ತಳಮಳ ಅವರಿಗೆ ತಿಳಿದಿತ್ತು. ಏಕೆಂದರೆ ನನ್ನ ಅತ್ತೆಯವರು ಚಿಕ್ಕ ವಯಸ್ಸಿನಲ್ಲಿ ಒಬ್ಬಂಟಿಯಾಗಿದ್ದರು. ಅವರಿಗೆ ಜೀವನದಲ್ಲಿ ಯಾರದ್ದೋ ಕೊರತೆ ಇತ್ತು. ಅದಕ್ಕಾಗಿಯೇ ಅವರು ನನ್ನ ಕಷ್ಟವನ್ನು ಅರ್ಥ ಮಾಡಿಕೊಂಡರು. ಅವರು ನನಗೆ ಏನು ಹೇಳಲಿಲ್ಲ. ಆದರೆ ಮನೆಗೆ ಬಂದ ಆ ಸಂಬಂಧಿಕ ನನ್ನ ಮನೆಯಲ್ಲಿ ವಾರಗಟ್ಟಲೆ ಇದ್ದರು. ಸ್ವತಃ ಅತ್ತೆಯವರೇ ಅವನಿಗೆ ಚೆನ್ನಾಗಿ ಒಂದು ವಾರ ಇರು, ಆಮೇಲೆ ಹೋಗು ಎಂದರು. ಆಮೇಲೆ ನನ್ನ ಅತ್ತೆಯವರಿಗೆ ವಿಷಯ ತಿಳಿದು ಹೊರಗಡೆ ಮಲಗುತ್ತಿದ್ದರು. ಆಗ ಆ ಸಂಬಂಧಿಕರು ರಾತ್ರಿ ಇಡೀ ನನ್ನ ಕೋಣೆಯಲ್ಲಿ ಇರುತ್ತಿದ್ದರು. ಕತೆ ಹೇಗಿತ್ತು ಎಂದು ತಿಳಿಸಿ. ನೀವು ಹೊಸಬರಾಗಿದ್ದರೆ ಚಾನೆಲ್ ಅನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.